ಗುಜರಾತಲ್ಲಿ ಪ- ಪ್ರಜಾಪ್ರಭುತ್ವ ವ್ಯವಸ್ಥೆ ಹೋಗಲಾಡಿಸಿ ಅಲ್ಲಿ ದೇವಪ್ರಭುತ್ವ ವ್ಯವಸ್ಥೆ ಮಾಡ್ಲಿಕ್ಕೆ ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿಜೆಪಿ.
ಯಾರು ಮಾತ್ರ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಇವರು ಏನೋ ಅಧಿಕಾರ ಇಲ್ಲದ ಎಲ್ಲ ಫೈಲ್ಗಳು ಅವ್ರಿಗೆ ಹೋಗ್ತಾ ಇದ್ವು, ಅವ್ರು ಮಾತಾಡ್ತಾ ಇದ್ದಾರೆ ಇವತ್ತು. She was not having an iota of constitutional power. ಎಲ್ಲ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿದ್ದರೂ ಸಹಿತ ಫೈಲ್ ಇವ್ರಿಗೆ ಹೋಗಿ ಅವ್ರು ಅಪ್ರೂವ್ ಮಾಡಿದ್ದಷ್ಟೇ ಇವ್ರು ಅಪ್ರೂವ್ ಮಾಡ್ತಾ ಇದ್ದಾರೆ. ಏನು ನಾಚಿಕೆಗೆಟ್ಟತನದಿಂದ ಮಾತಾಡ್ತಾರೆ ಜನ. ಅಲ್ಲಿ ಮೋದಿಯವ್ರನ್ನ ಸತತವಾಗಿ ಗೆಲ್ಲಿಸಿದ್ದಾರೆ.
ಸರ್, Prajwal Revanna ಪ್ರಕರಣದಲ್ಲಿ ನಿನ್ನೆ ಶಿಕ್ಷೆ ಆಗೈತೆ.
ಅಲ್ಲ, ಧರ್ಮಸ್ಥಳ
ಅದು ಏನು ಶಿಕ್ಷೆ ಅದ್ರ ಬಗ್ಗೆ ನಿನ್ನೆ ಹೇಳಿದೆ ನಾನು. ದೇಶದ ನ್ಯಾಯಾಂಗ ವ್ಯವಸ್ಥೆ ಭಾಳ ಮಜಬೂತಾಗಿದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ.
ಬಿಜೆಪಿಗೆ ಮುಜುಗರ ಆಗುತ್ತೆ.
ಬಿ ಜೆ ಪಿಗೆ ಯಾಕೆ ಮುಜುಗರ ಆಗ್ತದೆ ರೀ?
DkShivakumar ಹೇಳಿದಾರೆ ಸರ್, ಯಾರು ಮಾತಾಡ್ತಲ್ಲ ಬಿಜೆಪಿ ಜಾಸ್ತಿ ಅಂತ.
ನಾ ಮಾತಾಡಿ ನೀನು ಅವ್ರು ನೋಡಿಲ್ಲ ಅಂದ್ರೆ ನಾನೇ ಮಾಡಲಿ?
ನೀವು ಮಾತಾಡಿ ವಿಜೇಂದ್ರ, ಚಲೋ ನಾರಾಯಣ ಸ್ವಾಮಿ.
ಅವ್ರು ಯಾರೇ ಅವ್ರು ನೋಡ್ರಿ, ಎಲ್ಲ ಅದಕ್ಕೆ ಕಾಮೆಂಟ್ ಮಾಡೋದೇನಿದೆ ಹೇಳ್ರಿ? ಶಿಕ್ಷೆ ಆಯಿತು ಅಂದ್ರೆ ಅವರು ಸ ಅವ್ರ ಪ್ರಕರಣ ಹೊರಗಡೆ ಬಂತ, ಮೊದಲು ಗೊತ್ತಿರಲಿಲ್ಲ. ಅವ್ರನ್ನ ತನಿಖೆ ಮಾಡಿದರು, ಕೋರ್ಟು ಸಮಗ್ರವಾಗಿ ವಿಚಾರಣೆ ಮಾಡಿ ತೀರ್ಪು ಕೊಟ್ಟಿದೆ. ಏನು ಹೇಳ್ಬೇಕು? ಇವ್ರದ್ದು ಇವ್ರು ಯಾರ್ಯಾರ ಜೊತೆಗಿದ್ದರಂತ ಹೇಳಲೆ ನಾನು. ಹ್ಞೂ ಇವರು ಇವ್ರು ಯಾರ್ಯಾರು ಅಪರಾಧಿಗಳ ಜೊತೆಗಿದ್ದರು ಅಂತ ಅನ್ನೋದು ಒಂದೊಂದು ಉದಾಹರಣೆ ಹೇಳಿದ್ರೆ, ರಾಹುಲ್ ಗಾಂಧಿ ಖಲಿಸ್ತಾನಿ ಟೆರರಿಸ್ಟ್ ಪನ್ನು ಜೊತೆಗಿರೋ ಫೋಟೋ ಅದು. ಇಲ್ಲೇನು ಮಾತಾಡ್ತಾರೆ ಇವರು? ಇಲ್ಲಿದ್ದಂಥವ್ರು ಯಾಸಿನ್ ಮಲ್ಲಿಕ್ ಇವ್ರ ಜೋಡಿ ಫೋಟೋ. ಆಮೇಲಿಂದ ಮುಷಾಕಲ್ ಫಜಲ್ ರಾಹುಲ್ ಗಾಂಧಿ ಜೋಡಿ ಫೋಟೋ. ಜಯರಾಜ್ ಅಂತ ಒಬ್ಬಿಬ್ರು ಒಬ್ಬ ಇದ್ದ, ಅವನ ಜೋಡಿ ರಾಜೀವ್ ಗಾಂಧಿ ಫೋಟೋ ಅದ. ನೋಡ್ರಿ, ಅವ್ರದೊಂದು ಸಪ್ರೇಟ್ ಪಾರ್ಟಿ, ನಮ್ದು ಅಲೈನ್ಸ್ ಆಗ್ಯದ. ಇವರು ಯಾರ್ಯಾರು ಏನೇನು ಅವ್ರ ಬ್ಯಾಕ್ಗ್ರೌಂಡ್ ಅಂತ ಹೇಳಿ ನಾನು ಕೆಸರು ಎರಚಾಟಕ್ಕೆ ಬೀಳ್ಲಿಕ್ಕೆ ಹೋಗೋದಿಲ್ಲ. I don't want to do that. ಇವ್ರು ಯಾರ್ಯಾರು ಏನೇನು ಇದ್ರೆ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ನಾನು ಜಾತಕ ಬಿಚ್ಚಿಡ್ಬೋದು. I don't want to do that. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಿದೆ. ಕಾಂಗ್ರೆಸ್ ಪಾರ್ಟಿ ಒಳಗೆ ಎರಡು ಜನಕ್ಕೆ ಶಿಕ್ಷೆ ಆಗ್ಯದ, ಸ್ವಲ್ಪ ತೆಗಿ ಅಂತ ಹೇಳಿ DkShivakumar ಅವರು.